ಇನ್ನು ಯಾರೇ ನೀ ಸೀರಿಯಲ್ನ ಅದ್ಭುತವಾದ ನಾಯಕಿ ನಟಿಯಾಗಿದ್ದಂತಹ ಸುಷ್ಮಾ ಅವರು ಇಲ್ಲಿ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಆಗ ನಿಜ ಸುಷ್ಮಾ ಆಗಿದ್ದು ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದಂಥ ಮಂಗಳಗೌರಿ ಮದುವೆ ಸೀರಿಯಲ್ನಲ್ಲಿ ಕೂಡ ಇವರು ಕಾಣಿಸ್ಕೊಂಡಿದ್ರು. ಇನ್ನು ಸ್ಟಾರ್ ಸುವರ್ಣದಲ್ಲಿ ಬರ್ತಿದ್ದಂಥ ಲಕುಮಿ ಸೀರಿಯಲ್ನಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲೇ ನಾಯಕಿಯಾಗಿ ಕೂಡ ಹೊರಬಂದರು. ಇನ್ನು ಇಷ್ಟೇ ಅಲ್ಲದೆ ಅದ್ಭುತವಾದಂಥ ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು. ಇದಾದ ನಂತರ ಯಾರೇ ನೀ ಮೋಹಿನಿ ಸೀರಿಯಲ್ ಜೀ ಕನ್ನಡದಲ್ಲಿ ಕೂಡ ಪ್ರಸಾರವಾಯಿತು. ಅತಿ ದೊಡ್ಡ ಎಪಿಸೋಡ್ಗಳು ಕೂಡ ಬಂತು. ನಂತರ ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಏಕಾಏಕಿ ಆ ಸೀರಿಯಲ್ ಕೂಡ ನಿಂತೋಯ್ತು. ಮುಂದೆ ಮತ್ತೆ ಅದು ಮುಂದುವರಿಯುತ್ತೆ ಅಂದುಕೊಂಡರು, ಆದರೆ ಮುಂದುವರಿಯಲಿಲ್ಲ. ಇದಾದ ನಂತರ ಕೊರೋನಾ ಲಾಕ್ಡೌನ್ ಕಳೆದ ನಂತರ ಆ ಸೀರಿಯಲ್ ಬಿಟ್ಟ ನಂತರ ಸಹ ಎಲ್ಲೂ ಕೂಡ ಅವರು ಯಾವ ಸೀರಿಯಲಲ್ಲೂ ಕೂಡ ಬರಲಿಲ್ಲ ಅಂತಲೇ ಕೂಡ ಹೇಳ್ಬೋದು. ಸದ್ಯಕ್ಕೆ ಈಗ ಇವರ ಮದುವೆನೂ ಕೂಡ ಈಗ ಫಿಕ್ಸ್ ಆಗಿದೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತದೆ. ಅದರಿಂದಲೇ ಸಿನಿಮಾ ಮತ್ತು ಸೀರಿಯಲ್ ರಂಗದಿಂದ ದೂರ ಉಳಿದಿದ್ದಾರೆ ಅಂತ ಹೇಳಲಾಗುತ್ತೆ. ಆಸ್ಟ್ರೇಲಿಯಾದ ಒಬ್ಬ ಖ್ಯಾತ ಬಿಸ್ನೆಸ್ ಮ್ಯಾನ್ ಒಂದಿಗೆ ಈಗ ಅವರ ಮದುವೆನೂ ಕೂಡ ಫಿಕ್ಸ್ ಆಗಿದೆ ಅಂತ ಸದ್ಯದ ಮಾಹಿತಿ ಈಗ ಬರ್ತದೆ. ಇದೇ ಕಾರಣಕ್ಕಾಗಿ ಅವರು ಸಿನಿಮಾ ಮತ್ತು ಸೀರಿಯಲ್ ರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಸುಷ್ಮಾ ಶೇಖರ್ ಅವರು. ಸದ್ಯ ಸುಷ್ಮಾ ಶೇಖರ್ ಅವರು ಇನ್ನೊಂದು ತಿಂಗಳಲ್ಲಿ ಅವರ ಮದುವೆನೂ ಕೂಡ ಫಿಕ್ಸ್ ಆಗಿ ಫಾರಿನ್ ಸೆಟಲ್.